ಇವತ್ತು ತೆರಿಗೆಯನ್ನು ವಿಧಿಸತಕ್ಕಂಥ ವ್ಯವಸ್ಥೆಗೆ ಸರ್ಕಾರ ಬಂದಿದೆ ಅಂದ್ರೆ ಇದಕ್ಕಿಂತ ನಾಚಿಕೆಗೇಡು ಯಾವುದು ಇಲ್ಲ ಅಂತಕ್ಕಂಥ ಮಾತನ್ನ ನಾವು ಖಂಡಿತ ಹೇಳ್ಬೇಕಾಗುತ್ತೆ. ಆ ಮೂಲಕ ಇವತ್ತು ಏನ್ ಮಾಡಿದ್ದಾರೆ, ಇವತ್ತು ಪ್ರತಿಯೊಂದು ವ್ಯವಸ್ಥೆನಲ್ಲೂ ಕೂಡ ದಿನಂಪ್ರತಿ ರೈತಾಪಿ ಜನ ಇರ್ಬೋದು, ವಾಹನ ಮಾಲೀಕರಿರ್ಬೋದು, ವಾಹನ ಚಾಲಕರಿರ್ಬೋದು, ಎಲ್ರಿಗೂ ಕೂಡ ಬರೆ ಎಳಿತಕ್ಕಂಥ ಕೆಲಸ ಕಟ್ಟ ಕಡೆಯಲ್ಲ. ಇವತ್ತು ತೆರಿಗೆಯನ್ನು ವಿಧಿಸತಕ್ಕಂಥ ವ್ಯವಸ್ಥೆಗೆ ಸರ್ಕಾರ ಬಂದಿದೆ ಅಂದ್ರೆ ಇದಕ್ಕಿಂತ ನಾಚಿಕೆಗೇಡು ಯಾವುದು ಇಲ್ಲ ಅಂತಕ್ಕಂಥ ಮಾತನ್ನ ನಾವು ಖಂಡಿತ ಹೇಳ್ಬೇಕಾಗುತ್ತೆ. ಆ ಮೂಲಕ ಇವತ್ತು ಏನ್ ಮಾಡಿದ್ದಾರೆ, ಇವತ್ತು ಪ್ರತಿಯೊಂದು ವ್ಯವಸ್ಥೆನಲ್ಲೂ ಕೂಡ ದಿನಂಪ್ರತಿ ರೈತಾಪಿ ಜನ ಇರ್ಬೋದು, ವಾಹನ ಮಾಲೀಕರಿರ್ಬೋದು, ವಾಹನ ಚಾಲಕರಿರ್ಬೋದು, ಎಲ್ರಿಗೂ ಕೂಡ ಬರೆ ಎಳಿತಕ್ಕಂಥ ಕೆಲಸ ಕಟ್ಟ ಕಡೆಯಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.